ಹೊಸ ವರ್ಷದ ಹೊಸ ನಿರೀಕ್ಷೆಯಲ್ಲಿ ಇರ್ತಕ್ಕಂಥ ನಾಡಿನ ಎಲ್ಲ ಜನತೆಗೆ ನಮ್ಮ ಮತ್ತು ರೈತ ಬಾಂಧವರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಯುಗಾದಿ ಬಹುಶಃ ಕಳೆದ ವರ್ಷ ನಮಗೇನು ರೈತರಿಗೆ ಒಂದು ಪೂರ್ಣ ವರ್ಷ, ಸೊ ಭಾಳ ಆಶಾದಾಯಕವಾದಂಥ ಮಳೆ ಆಗಿ ಒಳ್ಳೆಯ ಬೆಳೆ ನಷ್ಟ ಕಡಿಮೆಯಲ್ಲಿ ನಮಗೆ ಜನರಿಗೆ ಅನುಕೂಲ ಆಯಿತು. ಆದರೆ ಹಿಂದಿನ ವರ್ಷ ದೊಡ್ಡ ಬರಗಾಲವನ್ನು ಎದುರಿಸ್ತು. ಸೊ ಎರಡನೇ ಹಿಂದಿನ ವರ್ಷ ಏನು ಒಳ್ಳೆಯದಾಯಿತು, ಅದೇ ರೀತಿ ಈ ವರ್ಷ ನಮ್ಮ ಸೈಂಟಿಫಿಕ್ಕಾಗಿ ಒಳ್ಳೆಯ ಮಳೆ ಬ ಆಗುವಂಥ ಒಂದು ವಾತಾವರಣ ಇದೆ. ಹಾಗಾಗಿ ಸಂಪೂರ್ಣವಾಗಿ ಈ ವರ್ಷವೂ ಸಹ ರೈತರ ಒಂದು ಬೆಳೆ ಬೆಳೀತಕ್ಕಂಥದ್ದು ಒಳ್ಳೆಯದಾಗಲಿ, ಮಳೆ ಚೆನ್ನಾಗಾಗಿ ಒಳ್ಳೆಯ ಇಳುವರಿಯಾಗಿ ಬೆಳೆ ಆಗಲಿ ಅನ್ನೋದು ನಮ್ಮೆಲ್ಲರ ಕನಸು. ಜೊತೆಗೆ ಈ ವರ್ಷ ಬಜೆಟಿನಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ ಎಲ್ಲ ಇಲಾಖೆಗಳ ಸೇರಿ ಐವತ್ತಾರು ಸಾವಿರ ಕೋಟಿಗೂ ಹೆಚ್ಚು ಅನುದಾನವನ್ನು ವಿಶೇಷವಾಗಿ ಕೊಡಿಸಿರ್ತಕ್ಕಂಥದ್ದು. ಅನೇಕ ಯೋಜನೆಗಳನ್ನ ನಾವು ಹೊಸದಾಗಿ ಡಿಜಿಟಲ್ಲಿಂದ ಮತ್ತು ಸಂಶೋಧನೆಗೆ ಹೆಚ್ಚು ಒತ್ತು ಕೊಟ್ಟಿದ್ದೀವಿ. ಜೊತೆಗೆ ರೈತರಿಗೆ ನೈಸರ್ಗಿಕವಾದಂಥ ಬೆಳೆ ಬೆಳೀಲಿಕ್ಕೂ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಸಾವಯವ ಪದ್ಧತಿಯನ್ನು ಅನುಸರಿಸಿ ಒಂದು ಒಳ್ಳೆಯ ಇದನ್ನು ಬೆಳೀಲಿಕ್ಕೂ ನಾವು ಪ್ರೋತ್ಸಾಹ ಮಾಡ್ತಾಯಿದ್ದೀವಿ. ಹೀಗಾಗಿ ಅನೇಕ ಇಲಾಖೆ, ಸರ್ಕಾರ ನಾವು ನಿಮ್ಮ ನಿರಂತರವಾಗಿ ರೈತರ ಜೊತೆ ನಿಲ್ತೀವಿ. ಜೊತೆಗೆ ಐದು ಗ್ಯಾರಂಟಿನೂ ಸಹ ನಿಮಗೆ ಸೊ ಕಳೆದ ಎರಡು ವರ್ಷದಿಂದ ಸರ್ಕಾರ ಬಂದ ಮೇಲೆ ಇಡೀ ಕುಟುಂಬದ ನಿರ್ವಹಣೆಗೆ ಒಂದಲ್ಲ ಒಂದು ರೀತಿ ನಿಮಗೆ ಸಪೋರ್ಟಾಗಿ ಐದು ಗ್ಯಾರಂಟಿ ಒಂದು ಪ್ರತಿ ಮನೆಗೆ ತಲುಪುವಂಥದ್ದು ಅದು ಎಲ್ಲ ಅನುಕೂಲವೂ ಆಗ್ತಾ ಇದೆ. ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಸರ್ಕಾರ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾಗಿ ನಾವೆಲ್ಲರೂ ಸಹ ನಿಮ್ಮ ರೈತರ ಸಮೃದ್ಧಿಗೆ, ರೈತರ ನೆಮ್ಮದಿಗೆ, ರೈತರ ಬದುಕಿಗೆ ಒಂದು ಸಂಪೂರ್ಣವಾದ ಜೊತೆಯಲ್ಲಿ ನಿಲ್ತಾ ಇದ್ದೀವಿ, ನಿಲ್ತೀವಿ. ಸೊ ಅದೇ ರೀತಿ ಈ ವರ್ಷ ಪೂರ್ಣ ಪ್ರಮಾಣದ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ಹೊಸ ವರ್ಷದ ಯುಗಾದಿಯ ಶುಭಾಶಯಗಳನ್ನು ಈ ನಾಡಿನ ಎಲ್ರಿಗೂ ಹೇಳಿ ನನ್ನ ನಮಸ್ಕಾರಗಳು.